ಹಾಯ್ ಗೈಸ್, ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಫಿಶ್ಶು ತವಾ ಫಿಶ್ ಫ್ರೈ ಮಾಡಿದ್ದೀನಿ. ಇದು ಎಲ್ಲೆದಪ್ಪ ಮೀನು ಅಂದರೆ ಗೊರವನಹಳ್ಳಿ ಡ್ಯಾಮಿಂದ ತಂದಿರುವಂಥ ಫಿಶ್ಶು ಇದು. ಗೊರವನಹಳ್ಳಿಯಿಂದ ಇವತ್ತು ನಾನು ಗೊರವನಹಳ್ಳಿ ಡ್ಯಾಮಿಂದ ತಂದು ಇದನ್ನು ಫಿಶ್ಶು ತವಾ ಫ್ರೈ ಮಾಡಿದ್ದೆ. 600 ಗ್ರಾಮ್ ಇದೆ ನೋಡಿ. ಯಾವ ಥರ ಇದೆ ಅಂದರೆ ಬೆರಳಲ್ಲಿ ಕೀಳ್ತಾ ಇದ್ರೆ ಎಷ್ಟು ಚೆನ್ನಾಗಿತ್ತು ಬಿಡಿ. ಲೈಫಲ್ಲೇ ನಾನು ತಿಂದಿರಲಿಲ್ಲ. ನಮ್ಮ ತಾಯಿಯವ್ರಿಗೂ 600 ಗ್ರಾಮ್ ಕೊಟ್ಟಿದ್ದೆ. ಸಖತ್ತಾಗಿತ್ತು. ಅವರು ತಿಂದು ಖುಷಿ ಪಟ್ಬಿಟ್ರು ಬಿಡು. ಲೈಫಲ್ಲೇ ತಿಂದಿರಲಿಲ್ವ, ನಮ್ಮ ತಾಯಿಗೆ ತಂದು ಕೊಟ್ಟಿದ್ದೆ. ಅದು ಗೊರವನಹಳ್ಳಿ ಡ್ಯಾಮಿಂದು ತುಂಬಾ ಸಖತ್ತಾಗಿತ್ತು. ಭಾಳ ವಿಶೇಷವಾಗಿ 600 ಗ್ರಾಮು, 700 ಗ್ರಾಮು, 800 ಗ್ರಾಮು ಹಿಂಗೆ ಬರ್ತಾಯಿತ್ತು ನೋಡಿ. ಫಿಶ್ ಹೆಂಗಿದೆ ಅಂತ ತಿಂದರೆ ಬಾಯಾಗ ಲಬಕ್ಕಂತ ಹಂಗೆ ಗುಳ್ಕನ್ ಹೋಗ್ತೈತೆ ನೋಡಿ. ಇವಾಗ ಬಾಯಿಗೆ ಹಾಕಂತ ಇದ್ದೀನಿ. ಎಷ್ಟು ಟೇಸ್ಟಿ ಅದು ಹೆಂಗಿತ್ತು ಬಿಡಿ. ನೋಡಿ, ದೊಗದಂಗೆಲ್ಲ ಬರೀ ಕಂಡನೇ ಬರ್ತಾಯಿತ್ತು ನೋಡಿ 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 ವೀಕ್ಷಕರೇ. ಹಾಯ್ ಗಾಯ್ಸ್, ಎಲ್ಲರೂ ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹಲವಾರು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಹಾಯ್ ಗಾಯ್ಸ್ ವೀಕ್ಷಕರೇ, ನೋಡಿ ತಿಂತಾ ಇದ್ರೆ ಒಳ್ಳೆ ಮಜಾ ಗುರು, ಒಳ್ಳೆ ಮಜಾ ಗುರು. ನಮ್ಮ Nidhi 9TV ಅಂತ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ವೀಕ್ಷಕರೇ, ಜೈ ಹಿಂದ್, ಜೈ ಕರ್ನಾಟಕ.